ಅರವತ್ನಾಲ್ಕನೇ ಎಚ್ ಡಿ ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಮತ್ತು ಅರವತ್ತಾರನೇ ಎಚ್ ಡಿ ರೇವಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ, ಹಾಸನ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಅವರಿಗೆ ಒಳ್ಳೇದಾಗಲಿ, ಯಶಸ್ಸು ಕೊಡಲಿ, ಇನ್ನು ಆಯಸ್ಸು ಹೆಚ್ಚಾಗಲಿ ಅಂತೇಳಿ ಕೂಡ ಪ್ರಾರ್ಥನೆ ಮಾಡಿದ್ದೀವಿ. ಅದೇ ರೀತಿ ನಮಗೆ ಸರ್ವೋಚ್ಚ ನಾಯಕರು ದೇವೇಗೌಡರು ಕೂಡ ಅವರ ಆಯಸ್ಸು ಹೆಚ್ಚಾಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ. ಮತ್ತು ಕರ್ನಾಟಕ ರಾಜ್ಯದಲ್ಲಿ ಅಭಿವೃದ್ಧಿ ಅಧಿಕಾರರಾಗಿ ದೇವೇಗೌಡರು, ಕುಮಾರಸ್ವಾಮಿ ಅವರು, ಹಾಸನ ಜಿಲ್ಲೆ ಅಭಿವೃದ್ಧಿ ಅಧಿಕಾರರಾಗಿ ಎಚ್ ಡಿ ರೇವಣ್ಣವರು ಸೇವೆ ಮಾಡಿದ್ದಾರೆ. ಅವರು ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ರೈತರಿಗೆ ಅನುಕೂಲ ಆಗುವಂಥ ಅನೇಕ ಕೆಲಸ ಕಾರ್ಯಗಳು ಮತ್ತು ಸಾಲ ಮನ್ನಾ ಮಾಡುವಂಥ, ರೈತರ ಸಾಲ ಮನ್ನಾ ಮಾಡುವಂಥ ಕಾರ್ಯಕ್ರಮ ಮಾಡಿದ್ದಾರೆ, ಅಭಿವೃದ್ಧಿ ಮಾಡಿದ್ದಾರೆ. ಮತ್ತು ಸಾವಿರದ ಇನ್ನೂರು ಕಾಲೇಜುಗಳು, ಹೈಸ್ಕೂಲ್ಗಳು ಇವೆಲ್ಲವೂ ಕೂಡ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಾಗ ಈ ರಾಜ್ಯಕ್ಕೆ ಕೊಡುಗೆ ಕೊಟ್ಟಿದ್ದಾರೆ. ಈ ಸ ಈ ಥರ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾ ಬಂದಂಥ ಜೆ ಡಿ ಎಸ್ ಪಕ್ಷದ ವರಿಷ್ಠರು ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು, ರೇವಣ್ಣವರು, ಇವರು ಹೆಚ್ಚಿನ್ನೂ ಕೂಡ ಅಧಿಕಾರ ಮತ್ತೆ ಸಿಕ್ಕಂಥ ಅವಕಾಶ ಮಾಡಿಕೊಡ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ.
ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ
ಕುಮಾರಸ್ವಾಮಿ ಅವರ ಅರವತ್ನಾಲ್ಕನೇ ಹಾಗೂ ಹಾಸನ ಜಿಲ್ಲೆಯ ಅಭಿವೃದ್ಧಿ ಅಧಿಕಾರರಾದಂಥ ಮಾಜಿ ಸಚಿವ.
ಆದಂಥ ಸನ್ಮಾನ್ಯ ರೇವಣ್ಣ ಸಾಹೇಬ್ರವರ ಅರವತ್ತಾರನೇ ಜನ್ಮ ದಿನಾಂಕವನ್ನು ಇವತ್ತು ನಾವು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹಾಗೂ ದರ್ಗಾದಲ್ಲಿ ಪ್ರ ವಿಶೇಷ ಪ್ರಾರ್ಥನೆಯನ್ನ ಪೂಜೆಯನ್ನು ಸಲ್ಲಿಸೋದ್ರ ಮುಖಾಂತರ ಅವರಿಗೆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ನಾವೆಲ್ಲರೂ ಕೂಡ ಇವತ್ತು ಪೂಜೆಯನ್ನು ಮಾಡಿಸಿದ್ದೇವೆ. ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಂಥ ಅವಧಿಯಲ್ಲಿ ರೈತರ ಸಾಲ ಇರ್ಬೋದು, ಪ್ರತಿಯೊಬ್ಬ ಬಡವರು ಇರ್ಬೋದು, ಕಾರ್ಮಿಕರು ಇರ್ಬೋದು, ಪ್ರತಿಯೊಬ್ಬರಿಗೂ ಕೂಡ, ವಿದ್ಯಾರ್ಥಿಗಳಿರ್ಬೋದು, ಎಲ್ಲರಿಗೂ ಕೂಡ ಅನುಕೂಲವಾದ ರೈತರಿಗೆ, ಅದರಲ್ಲೂ ವಿಶೇಷವಾಗಿ ರೈತರಿಗೆ ರೈತರಿಗೆ ಸಾಲ ಮನ್ನಾ ಮಾಡಿದ್ರು, ಆಲೂಗೆಡ್ಡೆ ಬೆಳೆಗೆ ಸಬ್ಸಿಡಿಯನ್ನು ಕೊಟ್ಟರು, ತೆಂಗಿನ ಬೆಳೆ ರೋಗಕ್ಕೆ ಇದಾದಾಗ ಅದಕ್ಕೂ ಕೂಡ ಪರಿಹಾರವನ್ನು ಕೊಟ್ಟರು. ಎಲ್ಲ ರೀತಿಯ ಒಂದು ರೈತರ ಪರವಾದಂಥ ಸರ್ಕಾರವನ್ನು, ಜನಸಾಮಾನ್ಯರ ಪರವಾದಂಥ ಸರ್ಕಾರವನ್ನು ನೀಡಿದರು. ಅದೇ ರೀತಿ ರೇವಣ್ಣ ಸಾಹೇಬರು ಕೂಡ ಮಂತ್ರಿಗಳಾಗಿದ್ದಂಥ ಅವಧಿಯಲ್ಲಿ ಹಾಸನ ಜಿಲ್ಲೆಯಲ್ಲ ಇಡೀ ರಾಜ್ಯದಲ್ಲಿ ಒಂದು ಅಭಿವೃದ್ಧಿ ಅಧಿಕಾರರು ಅಂತೇಳಿ ಒಂದು ಹೆಸರನ್ನ ಪಡೆದುಕೊಂಡಿದ್ದಾರೆ. ಅಂತ ಅದರಲ್ಲೂ ವಿಶೇಷವಾಗಿ ಹಾಸನ ಜಿಲ್ಲೆಗೆ ಶೈಕ್ಷಣಿಕವಾಗಿ ಒಂದು ಕ್ರಾಂತಿಯನ್ನೇ ಮಾಡಿದ್ದಾರೆ. ಅಂಥವ್ರಿಗೆ ಇವತ್ತು ಜನ್ಮದಿನವನ್ನ ನಾವು ಆಚರಣೆ ಮುಖಾಂತರ ಆಚರಿಸೋದ್ರ ಮುಖಾಂತರ ದೇವರು ಅವ್ರಿಗೆ ಇನ್ನೂ ಹೆಚ್ಚಿನ ಅಧಿಕಾರವನ್ನು ಕೊಡ್ಲಿ, ಆ ಮುಖಾಂತರ ಈ ಸಮಾಜಕ್ಕೆ, ದೀನ ದಲಿತರಿಗೆ, ಬಡವರಿಗೆ ಅನುಕೂಲವನ್ನು ಮಾಡುವಂಥ ಶಕ್ತಿಯನ್ನ ಕೊಡ್ಲಿ ಅಂತೇಳಿ ನಾವು ಈ ಮೂಲಕ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇವೆ.
ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಹಾಗೂ ದರ್ಗಾದಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸೋದ್ರ ಮುಖಾಂತರ ಇದಾದ್ರೆ ದೇವರಲ್ಲಿ ಅವ್ರಿಗೆ ಒಂದು ಅಧಿಕಾರವನ್ನು ಕೊಡಪ್ಪ, ಆರೋಗ್ಯವನ್ನು ಕೊಡು, ಆ ಮುಖಾಂತರ ಸಮಾಜಕ್ಕೆ ಅವ್ರ ಮುಖಾಂತರ ಇನ್ನೂ ಒಳ್ಳೊಳ್ಳೆ ಕೆಲಸಗಳಾಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ.
ಅದರ ಸವಿ ನೆನಪಿಗಾಗಿ ಭಗವಂತ ಅವರಿಗೆ, ಅವರ ಕುಟುಂಬಕ್ಕೆ ಎಲ್ಲ ಆರೋಗ್ಯ, ಆಯಸ್ಸು, ಅಧಿಕಾರವನ್ನು ಕೊಡುವ ಮೂಲಕ ಈ ಸಮಾಜಕ್ಕೆ ಕುಟುಂಬದಿಂದ ಹೆಚ್ಚಿನ ಸೇವೆ ದೊರೆಯಲಿ. ಈ ಕುಟುಂಬದ ನಮ್ಮೆಲ್ಲರ ಪೂಜ್ಯ ಹಿರಿಯರಾದ ದೇವೇಗೌಡರು ಈ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಕೊಟ್ಟ ಕೊಡುಗೆ ಏನಿದೆ ಇವತ್ತು ಈ ಜಿಲ್ಲೆ ಅತ್ಯಂತ ಸ್ಮರಣೀಯವಾಗಿ ಸ್ಮರಿಸ್ಕೊಳ್ತಾ ಇದೆ. ಆ ರೀತಿಯ ಶಕ್ತಿಯನ್ನು ಅವರ ಮಕ್ಕಳುಗಳು ತುಂಬುವ ಮೂಲಕ ಈ ಸಮಾಜಕ್ಕೆ ಏನು ಒಳಿತಾಗಬೇಕು ಎಲ್ಲ ಕೆಲಸ ಕಾರ್ಯಗಳನ್ನು ಇವರ ಮೂಲಕ ಮಾಡಿಸುವ ಮೂಲಕ ಈ ಸಮಾಜ ಹೆಚ್ಚಿನ ಉನ್ನತಿಯನ್ನು ಪಡೀಲಿ, ಸಮಾಜದಲ್ಲಿ ಎಲ್ಲ ವರ್ಗಕ್ಕೂ ಹೆಚ್ಚಿನ ನ್ಯಾಯ ಈ ಕುಟುಂಬದ ಮೂಲಕ ದೊರೆಯಲಿ ಅಂತ ಭಗವಂತನಲ್ಲಿ ವಿನಂತಿ ಮಾಡ್ಕಂತ ಅವರ ಹುಟ್ಟುಹಬ್ಬ ಇವತ್ತೇನು ವಿಶೇಷವಾಗಿ ಅಣ್ಣ ತಮ್ಮದರ ಇಬ್ಬರ ಹುಟ್ಟುಹಬ್ಬವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ವಿ. ಅದು ಅವರ ಆಯಸ್ಸನ್ನ ವೃದ್ಧಿಸ್ಲಿ, ನೂರಾರು ವರ್ಷ ಬಾಳಿ ಸಮಾಜಕ್ಕೆ ಹೆಚ್ಚಿನ ಕೊಡುಗೆಯನ್ನು ಕೊಡಲಿ, ಆ ಶಕ್ತಿ ಭಗವಂತ ನೀಡಲಿ ಅಂತ ವಿನಂತಿ ಮಾಡ್ಕೊಂಡು ಭಗವಂತನ ಪ್ರಾರ್ಥನೆ ಮಾಡ್ತೀನಿ.
ರಾಜ್ಯ ಕಂಡಂತ ಅತ್ಯಂತ ಸರಳ ರಾಜಕಾರಣಿ, ರೈತ ಬಂಧು ಆದಂಥ ಸನ್ಮಾನ್ಯ ಶ್ರೀ ಕುಮಾರಣ್ಣವರ ಅರವತ್ತ ನಾಲ್ಕನೇ ಹುಟ್ಟಿದಬ್ಬದ ಪ್ರಯುಕ್ತ ಹಾಗೂ ಅಭಿವೃದ್ಧಿ ಅಧಿಕಾರರೆಂದೇ ಪ್ರಖ್ಯಾತಿಯಾಗಿರುವಂಥ ಸನ್ಮಾನ್ಯ ಶ್ರೀ ಎಚ್ ಡಿ ರೇವಣ್ಣನವರ ಅರವತ್ತಾರನೇ ಅಭಿ ಹುಟ್ಟುಹಬ್ಬದ ಪ್ರಯುಕ್ತ ಸ ಶ್ರೀ ನೀರ್ವಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹುಟ್ಟುಹಬ್ಬದ ಕಾರ್ಯಕ್ರಮದ ಪ್ರಯುಕ್ತ ಪೂಜೆಯನ್ನು ಆಚರಿಸಿಕೊಂಡು ಎಲ್ಲ ಕಾರ್ಯಕರ್ತರುಗಳು ಆಚರಿಸಿಕೊಂಡು ಸ್ವಾಮಿಯು ಭಗವಂತನಲ್ಲಿ ಕೇಳುವುದೇನೆಂದರೆ ಸಾಹೇಬ್ರಿಗೆ ಹಾಗೂ ಕುಮಾರಣ್ಣನವರಿಗೆ ಕಂಡಂತ ಎಲ್ಲ ಕನಸುಗಳು ನನಸಾಗಲಿ, ಅವ್ರಿಗೆ ಇನ್ನೊಂದು ಅಧಿಕಾರಗಳು ಸಿಗ್ಲಿ ಅಂತ ಈ ಮೂಲಕ ಕೇಳ್ಕೊಳ್ತೇವೆ. ಹುಟ್ಟುಹಬ್ಬದ ಶುಭಾಶಯಗಳು. ಸನ್ಮಾನ್ಯ ಶ್ರೀ ಚಂದ್ರಿಕಾ ಅರುಣ್ ಕುಮಾರ್.
ಓಕೆ.